ಮ್ಯಾಚ್ ಬಾಕ್ಸ್ ಬೆಂಕಿ ಪಟ್ಟಣ ಅಗ್ಗಿಪೆಟ್ಟೆ ಯಾರ್ದಾದ್ರು ಜೋಬಿನಲ್ಲ ಬೆಂಕಿ ಪಟ್ಟಣ
ಬೆಂಕಿ ಬಣ್ಣ ಇದ್ರೆ ಕೊಡಿ ಯಾರಾದ್ರು.
ವರ್ಧಯಂತಿ ಮನೋಶೋಕ ವಿನಾಶಾಯ ದೀಪಲಕ್ಷ್ಮೀರ್ನಮೋಸ್ತುತೆ. ಸ್ಥಾಪಿತ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ಆದ್ಯ ಬ್ರಹ್ಮಣ ಕೃತೆ ಶ್ವೇತವರಾಹ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಗೋದಾವರ್ಯಾಃ ಶಾರೀವಾವತಾರೆ ರಾಮಕ್ಷೇತ್ರೆ ಪ್ರಭವಾದೆ ಸೃಷ್ಟಿರ್ಮಂಗಳಕರ ಶ್ರೀಮತ ಶ್ರೀ ವಿಶ್ವಾವಸೂನಾಮತ್ಸರೆ ದಕ್ಷಿಣಾಯನೆ ಸ್ಥಿರವಾಸೃಕ್ತಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷಣ ವಸಿಷ್ಠಾಯಾಮಸ್ಯಾಂ ಶುಭತಿಥೌ ಮಮ ಉಪಾಸಾದಮಸ್ತಾ ದುರಿತ ಕ್ಷೇತ್ವಾರ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಅಸ್ಮಿನ್ ದಿನೇ ಪ್ರಸಾದಯಾತಃ ಈಶಾನತ್ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಣಾಧಿಪತಿಃ ಬ್ರಹ್ಮಾ ಶಿವೋ ಮೇ ಅಸ್ತು ಸದಾ ಶಿವಂ ಶ್ರೀಮನ್ಮಹಾಗಣಪತಿಂ ದೇವತಾಭ್ಯೋ ನಮಃ. ಗೋವಿಂದಂ ಗೋಕುಲಾನಂದಂ ಗೋವಿಂದೇ ರಪೂಜಿತಂ ಕೃಷ್ಣಾತ್ಮಿಕಾಯ ನಮಃ. ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ವರಾಯ ಸರ್ವಮಂಗಳಸ್ವರೂಪಿಣೇ ನಮಃ. ಭಗವತೆ ನಮಃ. ಶ್ರೀಕೃಷ್ಣಾಯ ನಮಃ. ನಾನಾವಿಧ ದಿವ್ಯ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಸರ್ಲಾಯನ ನಾರಾಯಣ ಸ್ವಾಮಿಲ
ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಮಹಾಗಣಪತೆ ಗೋವಿಂದಂ ಗೋಕುಲಾನಂದಂ ಬ್ರಹ್ಮ ಪೂಜಿತಂ ಸರ್ವ ಮಂಗಳ ರೂಪಾಯ ಆದಿಗುರು ಜಗದ್ಗುರು ಕೃಷ್ಣಂ ವಂದೇ ಪರಬ್ರಹ್ಮ ಪರಮಾತ್ಮಂ ನಮಸ್ತುಭ್ಯಂ ಸರ್ವ ಕಾರ್ಯೇಷು ಸರ್ವದಾ ಸಂರಕ್ಷಯ ಕೃಷ್ಣಾಯ ನಮಸ್ತುಭ್ಯಂ.
ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಮಹಾಗಣಪತೆ ಗೋವಿಂದಂ ಗೋಕುಲಾನಂದಂ ಬ್ರಹ್ಮ ಪೂಜಿತಂ ಸರ್ವ ಮಂಗಳ ಸ್ವರೂಪಾಯ ಆದಿಗುರು ಜಗದ್ಗುರು ಕೃಷ್ಣಂ ವಂದೇ ಪರಬ್ರಹ್ಮಂ ಪರಮಾತ್ಮಂ ನಮಸ್ತುಭ್ಯಂ ಸರ್ವ ಕಾರ್ಯೇಷು ಸರ್ವದಾ ಸಂರಕ್ಷಯ ಕೃಷ್ಣಾಯ ನಮಸ್ತುಭ್ಯಂ.
ಓಂ ಶ್ರೀಕೃಷ್ಣಾಯ ನಮಃ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವೈಶ್ವಾಕಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿವೃದ್ಧಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಯಕಂ. ಶ್ರೀಕೃಷ್ಣಾಯ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ರತ್ನಮಯ ಸಿಂಹಾಸనం ಸಮರ್ಪಯಾಮಿ, ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ, ಮುಖೇ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ, ಸ್ನಪಯಾಮಿ, ಸ್ನಾನಂ ಸಮರ್ಪಯಾಮಿ. ಓಪನ್ చేసి రెండు ఆ తట్లో చేసేయండి. ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಅಭಿವಸ್ತ್ರಾಸುನಾನ್ನ ವಿಚಂದ್ರೋ వర్తోమాನಃ ದೇವಪೂಜಾರ್ಥೇ ಲಜ್ಜಾಯಸ್ತು ನಿವಾರಣಂ ವಸ್ತ್ರಯುಗ್ಮಂ ಸಮರ್ಪಯಾಮಿ. ಗಂಧದ್ವಾರಾಂತುರಾಧರ್ಷಾಂ ನಿತಾನಾಂ ತ್ವಾಭಿವೋಪಪ್ಪಯೇ ಶ್ರಿಯಂ ಆಯನೇತೆ ಪರಾಯಣೇ ದೂರ್ವಾರೋಹಂತ ಪುಷ್ಪಣೇ ಹೃದಯ ಆಶ್ಚ ಪುಂಡರೀಕಾಣಿ ಭದ್ರಸ್ಯ ಗೃಹಾಯಿಮೈ ಅಲಂಕರಣಾರ್ಥಪಕ್ಷತಾನ್ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷದಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ. ನಾದಶಾಂಗುಗುಲಂ ಧೂಪಂ ದಿಗಂಧನ್ಮನೋಹರಂ ಗಭ್ರಾಕೃತಂ ಮುಕ್ತಂ ಧೂಪೋಯಂ ಪ್ರತಿಗುಹ್ಯತಾಂ ಆಗ್ರೇಯಸ್ಸರ್ವದೀಪಾನಾಂ ಪುರೋಹಿತಃ ಶ್ರೀ ಕೃಷ್ಣಾಯ ನಮಃ. ದಿವ್ಯಧೂಪಮಾಗ್ರಾಪಯಾಮಿ. ಧೂಪದೀಪಾನಂತರೆ ಆಚಮನಿಂ ಸಮರ್ಪಯಾಮಿ. ಆಚಮನೀಯಾನಂತರಂ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಪುಷ್ಪೇ ಪೂಜ ಆಗಿದೆ ಅಂತ ಅಂಟಿಸ್ತಾರೆ. ಅಂಟಿಸ್ಕೊಳ್ಳಿ ಅಂಟಿಸ್ಕೊಳ್ಳಿ. ಏಕದಾ ಬ್ರಹ್ಮಣಮಪಹರತೆ ಏಕದೈವಾಯುಧಮಾನಸಃ ಆಯುಸ್ತೇಜೋ ದದಾತು ತೈ ಪರ್ಯಾಪ್ಯ ಅನಂತರಾಯಾಯಃ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತೆ ಸರ್ವಸ್ಯಾಪ್ತಿ ಸರ್ವಸ್ಯ ನಿತ್ಯಸ್ನೀಯ ವರದ ಗೋವಿಂದೋ ಆದಿರಾರಮಣ ಗೋವಿಂದೋ ಶ್ರೀಕೃಷ್ಣ ಪರಬ್ರಹ್ಮ ಪರಮಾತ್ಮನೇ ನಮಃ ಗೋವಿಂದೋ ಹರ ನಮಃ ಪಾರ್ವತೇ ಪತೇ. ಸೈಡ್లో శివ
అంతా
తీసుకోండి.
ಬಂದು ಮಂಗಳಿ ತಗೊಳ್ಳಿ.
ಸ್ವಾಮಿ వేసుకోండి తట్ల తట్లకి వేసుకోండి.
ಎಲ್ಲ ಮಂಗಳಾರತಿ ತಗೊಳ್ಳಿ ಬೇಗ. ಒಂದು ಕ್ಲಾಸ್.
ಸೋಮೇ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರ ವೈಶ್ರವಣ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ವೇದಾಂತ ಮಂಗಳ ನೀರಾಜನಂ ಸಮರ್ಪಯಾಮಿ.
ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಮುಖ್ಯ ಭಾಷಣಗಾರರಾಗಿ ಶ್ರೀಯುತ ಜಯರಾಮ್ ರೆಡ್ಡಿ ಅವರು ಆಗಮಿಸಿದ್ದಾರೆ. ಕಾಲೇಜು ಪ್ರಾಚಾರ್ಯರು, ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ಆರ್ ಎಂ ಸಿ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಸೊನ್ವಾಡಿ ರಘುಪತಿ ಅಣ್ಣವರು ಬಂದಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸುತ್ತೇವೆ. ನಮ್ಮ ಸಿ ಇ ಸಿ ರಾಮಚಂದ್ರಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಬಿ ಎನ್ ನಾರಾಯಣಸ್ವಾಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಸಿಕ್ಸ್ ಬೈ ನೈನ್ ಕಾರ್ಯದರ್ಶಿಗಳಾದ ನಾರಾಯಣಸ್ವಾಮಿ ಅವರು ಸ್ವಾಗತವನ್ನು ಬಯಸುತ್ತೇವೆ. ವೆಂಕಟೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇವೆ. ವೇಣು ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇವೆ. ಅದೇ ರೀತಿ ದೃಶ್ಯ ಮಾಧ್ಯಮದವರು, ಮಾಧ್ಯಮ ಮಿತ್ರರು, ಅವ್ರಿಗೂ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತೇವೆ. ನಮ್ಮ ಬೆಸ್ಕಾಂ ಇಲಾಖೆಯ ಎಲ್ಲ ನೌಕರರು, ಜಿ ವಿ ಪಿಗಳು, ಗುತ್ತಿಗೆದಾರರು, K P T C L ಎಲ್ಲ ಅಧಿಕಾರಿ ವರ್ಗದವರು ಎಲ್ಲರೂ ಆಗಮಿಸಿದ್ದಾರೆ. ಮಹಾ ಸಾಕ್ಷಾತ್ ಶ್ರೀ ಮಹಾವಿಷ್ಣುವಿನ ಎಂಟನೇ ಅವತಾರವಾಗಿದ್ದು, ಅವರು ಯಾವ ಥರ ನಾವು ಬದುಕಬೇಕು ಅನ್ನೋದನ್ನು ಭಗವದ್ಗೀತೆ ಮೂಲಕ ನಮಗೆ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಆ ಭಗವದ್ಗೀತೆ ವಚನದಂತೆ ನಾವೆಲ್ಲರೂ ಧರ್ಮದ ಮಾರ್ಗದಲ್ಲಿ ನಡಿಬೇಕು. ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಆ ರೀತಿ ನಡೆಯೋದಕ್ಕೆ ಪ್ರೇರೇಪಿಸಲಿ ಅಂತ ಶ್ರೀಕೃಷ್ಣನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಬೆಸ್ಕಾಂ ಇಲಾಖೆ ಎಲ್ಲ ಅಧಿಕಾರ ವರ್ಗ, ಎಲ್ಲ ಅಧಿಕಾರಿಗಳೇ ಹಾಗೂ ನೌಕರರೇ, ನಮ್ಮ ಆತ್ಮೀಯರೇ, ಈ ಶುಭ ದಿನ ನಾವಿಲ್ಲಿ ಆಚರಣೆ ಮಾಡ್ತಾ ಇರತಕ್ಕಂಥ ವಿಷಯ ಎಲ್ಲರಿಗೂ ಗೊತ್ತು. ಭಾರತದ ಅನೇಕ ರಾಷ್ಟ್ರೀಯ ಹಬ್ಬಗಳಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅತಿ ಮುಖ್ಯವಾಗಿರ್ತಕ್ಕಂಥ ಒಂದು ಹಬ್ಬ. ನಾವಿವತ್ತು ಇಲ್ಲಿ ಸೇರಿದ್ದೇವೆ, ಪೂಜೆ ಮಾಡಿದ್ದೇವೆ. ಆತ್ಮೀಯರೇ, ಪ್ರತಿಯೊಂದು ರಾಷ್ಟ್ರೀಯ ಹಬ್ಬವನ್ನು ಈ ಒಂದು ಇಲಾಖೆ ನೋಡ್ತಾ ಇರ್ತೀವಿ ವ್ಯವಸ್ಥಿತವಾಗಿ.
ಗಟ್ಟಿಯಾದ ಮನಸ್ಸಿನಿಂದ, ಒಳ್ಳೆ ಮನಸ್ಸಿನಿಂದ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ತಾವು ಮಾಡೋದ್ರಿಂದ, ಆ ದೇವರ ಆಶೀರ್ವಾದ ಇರೋದ್ರಿಂದ ನಾವೆಲ್ಲ ತಾಲೂಕೆಲ್ಲ ಓಡಾಡ್ತಾ ಇರ್ತೀವಿ ಆತ್ಮೀಯರೇ. ಒಳ್ಳೆ ಹೆಸರಿದೆ ನಿಮಗೆ. ಯಾಕಂತಂದರೆ ಇದು ಬೆಂಕಿ ಥರ ಒಂದು ಇಲಾಖೆ. ಆ ಇಲಾಖೆಯಲ್ಲಿ ಒಳ್ಳೆ ಹೆಸರು, ಹಳ್ಳಿಯಿಂದ ಪಟ್ಟಣದವರೆಗೆ ಒಳ್ಳೆ ಹೆಸರಿರೋದು ನಮಗೆ ತುಂಬ ಸಂತೋಷ. ಬಹುಶಃ ಇಂಥ ದೇವರ ಆಶೀರ್ವಾದ ಇರೋದ್ರಿಂದಲೇ ಒಳ್ಳೆ ಹೆಸರಿದೆ. ಅದೇ ಒಂದು ರೀತಿಯಲ್ಲಿ ನಾವು ರಾಷ್ಟ್ರೀಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೇವೆ ಆತ್ಮೀಯರೇ. ಕೆಲವೇ ನಿಮಿಷಗಳಲ್ಲಿ ಇದರ ಬಗ್ಗೆ ಯಾಕೆ ಆಚರಣೆ ಮಾಡ್ತೀವಿ, ಕೃಷ್ಣನ ಬಗ್ಗೆ ಕೆಲವೇ ನಿಮಿಷ ನಿಮ್ಮ ಒಂದು ಸಮಯ ನಾನು ವ್ಯರ್ಥ ಮಾಡೋದಿಲ್ಲ ಆತ್ಮೀಯರೇ. ಕೃಷ್ಣ ಪರಮಾತ್ಮ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿಯಂದು ಮಧ್ಯರಾತ್ರಿಯಲ್ಲಿ ಜೈಲಿನಲ್ಲಿ ಜನ್ಮ ತಾಳ್ತಾರೆ. ಎಲ್ಲರೂ ಮನೆ ಮತ್ತು ಬೇರೆ ಕಡೆ ಆದರೆ ಇವರು ಜೈಲಿನಲ್ಲಿ ಯಾಕೆ ಅಂತಂದರೆ, ಕಂಸ ರಾಜನು ಅವರ ತಂದೆ ತಾಯಿಯನ್ನ ಜೈಲಲ್ಲಿ ಹಾಕಿರ್ತಾರೆ. ಯಾಕೆ ಜೈಲಲ್ಲಿ ಹಾಕೋದಂದ್ರೆ, ಈ ವಸುದೇವ ಮತ್ತು ದೇವಕಿ ದೇವಿಗೆ ಎಂಟನೆಯ ಮಗು ಜನ್ಮ ತಾಳಿದ್ರೆ ನಿಮಗೆ ಸಾವು ಖಚಿತ, ಅವರಿಂದ ನೀವು ಸಾಯ್ತೀರಾ ಕಂಸನಿಗೆ ಹೇಳ್ತಾರೆ. ಕಂಸನು ಕ್ರೂರಿ ರಾಕ್ಷಸಿಯಾಗಿರ್ತಾನೆ. ಎಲ್ಲ ತಿಳ್ಕೊಳ್ಳೋಣ. ಅವರ ಆಶೀರ್ವಾದ ಇದ್ರೆ ನಿಮ್ಗೆಲ್ಲ ಜಯ ಸರ್. ಕೃಷ್ಣನ ಆಶೀರ್ವಾದ ಇದ್ರೆ ನಮ್ಮ ಜೀವನದಲ್ಲಿ ಕೌಟುಂಬಿಕವಾಗಿ ಜಯ ಆಗತ್ತೆ ಸರ್. ಒಂದ್ ನಿಮಿಷ ಕೇಳಿಸ್ಕೊಂಬಿಡಿ, ಫೋನೆಲ್ಲ ಇದು ಮಾಡಿ ಕೇಳಿಸ್ಕೊಳ್ತಾ ಇದ್ದೀರಾ, ತುಂಬಾ ಸಂತೋಷ ಸರ್. ಜೈಲಿನಲ್ಲಿ ಜನ್ಮ ತಾಳ್ತಾರೆ ಕೃಷ್ಣ. ಅವರ ತಾಯಿ ದೇವಕಿ ದೇವಿ, ತಂದೆ ವಸುದೇವ. ವಸುದೇವ ದೇವಕಿ ದೇವಿಗೆ ಎಂಟನೇ ಮಗನಾಗಿ ಶ್ರೀಕೃಷ್ಣನ ಅವತಾರವಾಗಿ ಎಂಟನೇ ಮಗನಾಗಿ ಜನ್ಮ ತಾಳ್ತಾರೆ. ಕೃಷ್ಣ ಅಂದ್ರೆ ಸುಂದರವಾದ ದೇಹ ಹೊಂದಿರತಕ್ಕಂಥ ಸರ್, ಸುಂದರವಾದ ದೇಹ. ಕೃಷ್ಣ ಅಂದ್ರೆ ಕಪ್ಪು ಬಣ್ಣ, ಕಪ್ಪು ಬಣ್ಣ ಹೊಂದಿರುವ ಸುಂದರವಾದ ದೇಹವನ್ನು ಹೊಂದಿ ಈ ಒಂದು ಜಗತ್ತಿಗೆ ಬರ್ತಾನೆ. ಹುಟ್ಟಿದ್ದೇ ಒಂದು ಮಾಯೆ ಸರ್, ಹುಟ್ಟಿದ್ದೇ ಒಂದು ಲೀಲೆ, ಹುಟ್ಟಿದ್ದೇ ಒಂದು ಮಾಯೆ. ಯಾಕೆ ಮಾಯೆ ಅಂತಂದ್ರೆ, ಇವರಿಗೆ ಗಂಡು ಮಗು ಆದ್ರೆ ಕಂಸನ್ನ ವಧೆ ಮಾಡ್ತಾರೆ ಅಂತಕ್ಕಂಥ ಒಂದು ವಿಷಯ ಏನೋ ದೈವಾಂಶ ಸಂಭೂತವಾಗಿ ಎಲ್ಲರೂ ಪ್ರಪಂಚದಲ್ಲಿ ಜನ್ಮ ತಾಳಿದಾಗ ಜೋರಾಗಿ ಮಗು ಅಳ್ತಾದೆ, ಹೆಣ್ಮಗು ಆಗ್ಲಿ ಗಂಡು ಮಗು ಆಗ್ಲಿ. ಆದ್ರೆ ಕೃಷ್ಣ ಪರಮಾತ್ಮ ಜನ್ಮ ತಾಳಿದಾಗ ಅಳೋದಿಲ್ಲ. ಇವರ ತಾಯಿ ದೇವಕಿ ದೇವಿ ಯಾವುದೇ ರೀತಿಯಲ್ಲಿ ಸ್ಪರ್ಶ ಅವರಿಗೆ ಮಗನಿಗೆ ಮಾಡಲ್ಲ, ಆರಾಮಾಗಿ ನಿದ್ದೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವಸುದೇವ, ಇನ್ನು ಕೆಲವೇ ನಿಮಿಷ ಸರ್, ವಸುದೇವ ಆ ಮಗುವನ್ನ ಎತ್ಕೊಂಡು, ನಾವು ತಂದೆ ಎತ್ಕೊಳ್ತೀವಲ್ಲ ಸರ್, ಎದೆಗೆ ಮುಟ್ಟಿದಾಗ ಅವ್ರಿಗೆ ಅರ್ಥ ಆಗೋಗುತ್ತೆ, ಇದೊಂದು ಮಾಯೆ, ಇದು ಒಂದು ಜಗತ್ತಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಈ ಜಗತ್ತಿಗೆ ಬಂದಿದೆ ಅಂತ ಅರ್ಥ ಆಗ್ಬಿಡುತ್ತೆ. ಅರ್ಥ ಆಗಿದ ತಕ್ಷಣ ಇಲ್ಲೇ ಗಂಡು ಮಗು ಇದ್ರೆ ಅವ್ರು ಸಾಯಿಸ್ಬಿಡ್ತಾರಲ್ಲ, ಕಂಸ ಕಾದ್ಕೊಂಡಿದ್ದಾರಲ್ಲ, ಹಾಗಾಗಿ ಅವರನ್ನ ಎತ್ಕೊಂಡ್ಬಿಟ್ಟು, ಎತ್ಕೊಂಡ ತಕ್ಷಣ ಜೈಲಲ್ಲಿ ಇರ್ತಕ್ಕಂಥ ಎಲ್ಲ ಬಾಗಿಲುಗಳು ತನ್ನಷ್ಟಕ್ಕೆ ತಾನೇ ಓಪನ್ ಆಗಿ ಹೋಗ್ತವೆ. ಇವರ ಕೈ ಕಾಲಿಗೆ ಹಾಕಿರ್ತಕ್ಕಂಥ ಸಂಕೋಲೆಗಳು ಎಲ್ಲ ಮಾಯ ಆಗ್ಬಿಟ್ಟು ಆಚೆಗೆ ಬರ್ತಾರೆ. ಮಗುನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಮುನಾ ನದಿ, ಯಮುನಾ ನದಿಯಲ್ಲಿ ಬರ್ತದೆ, ಜೋರಾಗಿ ಗಾಳಿ ಇರುತ್ತೆ. ಆದ್ಮೇಲೆ ಆ ದಿನ ಬಹಳ ಕತ್ತಲು. ಆ ಕತ್ತಲು ಹೆಂಗಿರುತ್ತಂದ್ರೆ, ಹಗ್ಗ ನೋಡಿದ್ರೆ ಹಾವು ತರ ಇರುತ್ತೆ, ಬಳ್ಳಿ ನೋಡಿದ್ರೆ ದೆವ್ವ ಏನೋ ಬಂದಿದೆಯೇನೋ ಅಂತ. ಇಂಥ ಕತ್ತಲಲ್ಲಿ ನೂರ ನೂರು ಸೂರ್ಯನ ಕಿರಣಗಳ ಶಕ್ತಿ ಆ ರಾತ್ರಿ ಇರ್ತದೆ. ಅಂತ ರಾತ್ರಿಗಳು ನಾಲ್ಕು ಸರ್: ಶಿವರಾತ್ರಿ, ಶ್ರೀಕೃಷ್ಣ ಜನ್ಮಾಷ್ಟಮಿ, ಮಹಾ ಹುಣ್ಣಿಮೆ. ಈ ರೀತಿ ಭಾರತದಲ್ಲಿ ನಾಲ್ಕು ಇರ್ತವೆ. ಏನ್ ಸರ್ ಇಷ್ಟು ಮಹಿಮೆ ಅಂತ ನೀವು ಫೋನಲ್ಲಿ ಹೋದಾಗ, ಇದ ಹೋದಾಗ ನೀವು ತಿಳ್ಕೊಬೇಕು, ಅವರ ಆಶೀರ್ವಾದ ಪಡ್ಕೋಬೇಕು ಸರ್. ಈ ರೀತಿನಲ್ಲಿ ಕೃಷ್ಣನು ಮಧ್ಯರಾತ್ರಿಯಲ್ಲಿ ಒಂದು ಶಕ್ತಿಯುತವಾಗಿದ್ರಲ್ಲ, ಒಂದು ಬುಟ್ಟಿಯಲ್ಲಿ ಎತ್ಕೊಂಡು ಹೋಗ್ತಾ ಇದ್ರೆ ಒಂದು ಹಾವು ಅವರಿಗೆ ರಕ್ಷಣೆ ಕೊಟ್ಬಿಡ್ತದೆ. ಜೋರಾಗಿ ಮಳೆ, ಜೋರಾಗಿ ಗಾಳಿ ಬೀಸ್ತಕ್ಕಂಥ ಈ ಅಪ್ಪನ ಎತ್ಕೊಂಡು ಹೋಗ್ತಾರೆ, ತನ್ನ ಮಗನ ಸಾಯಿಸ್ಬಿಡ್ತಾರೆ ಅಂತ. ಅಂಥ ಸಂದರ್ಭದಲ್ಲಿ ಅವರು ತಲೆ ಮೇಲೆ ಇಟ್ಕೊಂಡಿದ್ರೆ ಒಂದು ಸರ್ಪ ಅವರನ್ನು ಕಾಪಾಡ್ತದೆ, ಎತ್ಕೊಂಡು ಹೋಗ್ತಾರೆ. ಅಲ್ಲಿ ಯಮುನಾ ನದಿ, ಯಮುನಾ ಸೂರ್ಯನ ಪುತ್ರಿ, ಯಮ ಸೂರ್ಯನ ಮಗ, ಯಮ ಸೂರ್ಯನ ಮಗ, ಯಮುನಾ ಸೂರ್ಯನ ಪುತ್ರಿ. ಅದು ಹೇಳಬೇಕಾ, ಈಗಾಗಲೇ ದೈವಾಂಶ ಸಂಭೂತ, ಅದಕ್ಕಷ್ಟೇ ದಾರಿ ಬಿಟ್ಬಿಡ್ತದೆ. ದಾರಿ ಬಿಟ್ಟ ತಕ್ಷಣ ಇವರು ಎತ್ಕೊಂಡು ಹೋಗ್ತಾರೆ. ಎತ್ಕೊಂಡೋಗಿ ನಂದ ಗೋಕುಲ, ನಂದ ಗೋಕುಲ ಅಂತ ಇರ್ತದೆ. ಗೋಕುಲ ಅಲ್ಲಿ ಗೋವುಗಳನ್ನು ಸಾಕ್ತಕ್ಕಂಥ ಒಂದು ಗೋಕುಲಾಷ್ಟಮಿ, ಗೋಕುಲ ಅದು. ಆ ಒಂದು ನಗರಕ್ಕೆ ಹೋಗ್ತಾರೆ ಈ ಒಂದು ವಸುದೇವ. ಹೋಗ್ಬಿಟ್ಟು ಅಲ್ಲಿ ಒಂದು ಶಕ್ತಿ ಸರ್, ಅಲ್ಲಿ ಯಶೋದೆ ಮತ್ತು ನಂದ ಅಂತಿರ್ತಾರೆ ಸರ್. ಅವರು ಇವರನ್ನ ಪೋಷಣೆ ಮಾಡೋದು. ಅದೇ ಸಂದರ್ಭದಲ್ಲಿ ಒಂದು ಮಾಯೆಯಾಗಿ ಒಂದು ಹೆಣ್ಣು ಮಗು ಜನ್ಮ ತಾಳ್ತದೆ. ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಆ ಹೆಣ್ಣು ಮಗುನೇ ಈಗ ಇರತಕ್ಕಂಥ ಸರ್ವ ದೇವಾನು ದೇವತೆಗಳ ಶಕ್ತಿ ಆಗಿ ಬೆಳೀತದೆ. ಅದು ಇನ್ನು ಒಂದು ನಿಮಿಷ ಬರ್ತಾರೆ ಸರ್. ಆವಾಗ ಆಗ್ತಾನೆ ಜನ್ಮ ತಾಳಿರ್ತದೆ ಹೆಣ್ಣು ಮಗು. ಈ ಗಂಡು ಮಗುವನ್ನ ಅವರ ಮಡಿಲಲ್ಲಿ ಮಲಗಿಸ್ಬಿಟ್ಟು ಆಯಮ್ಮನು ನಿದ್ದೆ ಹೋಗ್ಬಿಟ್ಟಿರ್ತಾರೆ. ಜನ್ಮ ಈಗಾಗಲೇ ಆಗಿರುತ್ತೆ, ಅದೊಂದು ಮಾಯೆಯ ರೀತಿನಲ್ಲಿ ಮಾಯಾವತಿ ತರ ಜನ್ಮ ಆಗಿರುತ್ತೆ. ಆ ಹೆಣ್ಣು ಮಗುವನ್ನು ಎತ್ಕೊಂಡು ಈ ಗಂಡು ಮಗುವನ್ನ ಅಲ್ಲಿ ಇಟ್ಬಿಡ್ತಾರೆ. ಅಂದ್ರೆ ಕೃಷ್ಣನನ್ನ ಅಲ್ಲಿ ಇಟ್ಬಿಟ್ಟು ಆ ಹೆಣ್ಣು ಮಗುವನ್ನು ಎತ್ಕೊಂಡು ಬರ್ತಾರೆ. ಎತ್ಕೊಂಡು ಬಂದಾಗ ಜೈಲಲ್ಲಿ ಎಲ್ಲ ಬಾಗಿಲುಗಳು ಮತ್ತೆ ಹಂಗೆ ಇರ್ತವೆ. ಅವರು ಈ ದೇವಕಿ ದೇವಿ ಹತ್ರ ಕೊಡ್ತಾರೆ. ಕೊಟ್ಟಿದ ತಕ್ಷಣ ಆ ಮಗು ಜೋರಾಗಿ ಕಿರ್ಚ್ತದೆ. ಏನು, ಆ ಹೆಣ್ಣು ಮಗು ಗೋಕುಲದಿಂದ ತಂದಿರ್ತಕ್ಕಂಥ ಹೆಣ್ಣು ಮಗು ಜೋರಾಗಿ ಕಿರ್ಚಿ ಬಿಡ್ತದೆ. ಆವಾಗ ಭಟ್ರು ಸೈನಿಕರು ಇರ್ತಾರಲ್ಲ, ಈ ಸೈನಿಕರು ಕಂಸನಿಗೆ ಹೇಳ್ತಾರೆ, ಹೀಗೆ ನಮ್ಮ ದೇವಕಿ ದೇವಿಗೆ ಎಂಟನೇ ಮಗುವಾಗಿದೆ, ಅವರಿಂದ ನಿಮ್ಗೆ ಸಾವಿದೆ ಅಂದ್ರೆ ಇಮ್ಮಿಡಿಯೇಟ್ ಅಲ್ಲಿಗೆ ಬರ್ತಾರೆ, ಸ ಆ ಒಂದು ಜೈಲಿಗೆ ಬರ್ತಾರೆ. ಬಂದಿದ ತಕ್ಷಣ ಆ ಹೆಣ್ಣು ಮಗು ಅವರು ಕೇಳ್ಕೊಳ್ತಾರೆ, ಏನು ದೇವಕಿ ದೇವಿ ಅಣ್ಣ ಬೇಡ, ಬೇಡವೇ ಬೇಡ, ಏನು ಮಾಡಬೇಡ ನೀವು ಅಂತ ಕೇಳ್ಕೊಂಡ್ರು ಕೂಡ ಅವರು ಅವ್ರು ಕ್ರೂರಿ ಅಲ್ವಾ, ರಾಕ್ಷಸತ್ವ ಅಲ್ವಾ, ಎರಡು ಕಾಲು ಹಿಡಿದು ಬೆಟ್ಟಕ್ಕೆ ಹೊಡಿತಾನೆ, ಒಂದು ಗುಟ್ಟೆಗೆ ಹೊಡಿತಾನೆ ಜೋರಾಗಿ ಸತ್ತೋಗ್ಲಿ ಅಂತ. ಆವಾಗ ಏನಾಗುತ್ತಂದ್ರೆ ಆ ಯಮನು ಸಾಯೋದಿಲ್ಲ, ಶಕ್ತಿ ದೇವತೆಯಾಗಿ ಮೇಲೆ ಬೆಟ್ಟದ ಮೇಲೆ ಕೂತ್ಕೊಂಡ್ಬಿಟ್ಟು ಕಂಸ ನಿನ್ನನ್ನು ಸಾಯೋವರು, ಬೇ ನಿನ್ನ ಸಾಯಿಸೋರು, ನೀನು ಸಾಯೋ ಕಾಲ ಬಂದಿದೆ, ಬೇರೆ ಕಡೆ ಬೆಳೀತಾ ಇದ್ದಾನೆ, ನಾನಲ್ಲ, ನಾನು ಸರ್ವಶಕ್ತಿ, ಈ ಜಗತ್ತಿಗೆ ಬಂದಿರತಕ್ಕಂಥ ಸಮಾಜ ಸೇವೆ ಮಾಡೋಕ್ಕೆ, ಪ್ರಜೆಗಳ ಸೇವೆ ಮಾಡೋಕ್ಕೆ ಬಂದಿರತಕ್ಕಂಥ ದೇವಾನುದೇವತೆ ಅನೇಕ ರೂಪಗಳಲ್ಲಿ ಅನೇಕ ಭಕ್ತಿಗಳಲ್ಲಿ ನನ್ನನ್ನು ಆರಾಧಿಸ್ತಾರೆ. ಚಾಮುಂಡಿ, ಚಂಡಿ ದೇವತೆ, ಗಂಗಮ್ಮ, ಮಾರಮ್ಮ ಎಲ್ಲ ರೂಪಗಳಲ್ಲಿ ನಾನು ಇರ್ತೇನೆ, ಸಮಾಜವನ್ನು ಕಾಪಾಡ್ತೇನೆ, ನಿನ್ನ ಕೈಗೆ ಸಿಗೋದಿಲ್ಲ, ನಿನ್ನನ್ನು ಸಾಯಿಸ ಸಾಯಿಸೋರು ಬೆಳೀತಾ ಇದ್ದಾರೆ ಅಂತಾರೆ. ಈ ಪ್ರಕಾರ ಈ ಕೃಷ್ಣ ಪರಮಾತ್ಮ ಅಲ್ಲಿ ಬೆಳೀತಾ ಇರ್ತಾರೆ ಗೋವುಗಳನ್ನು ಮೇಯಿಸ್ಕೊಂಡು. ಒಂದು ಸಲ ಒಂದು ಕೆಲಸ ಆಗುತ್ತೆ ಸರ್, ಆ ಒಂದು ರೇಪಲ್ಲಿಯಲ್ಲಿ ಜೋರಾಗಿ ಮಳೆ ಪ್ರವಾಹ ಬರುತ್ತೆ. ಆವಾಗ ಕಿರು ಬೆರಳಲ್ಲಿ ಒಂದು ಆ ಗೋವರ್ಧನಗಿರಿ ಗೋವರ್ಧನಗಿರಿ ಬೆಟ್ಟ ಸರ್, ಅವರ ಹೆಸರುವಾಸಿಯಾಗಿರೋದು, ಒಂದು ಕಿರು ಬೆರಳಲ್ಲಿ ಎತ್ಕೊಂಡ್ಬಿಟ್ಟು ಎಲ್ಲರನ್ನೂ ಕಾಪಾಡ್ತಾರೆ ಶ್ರೀಕೃಷ್ಣ. ಇದು ಒಂದು ಮಾಯೆ, ಅತಿ ಅದ್ಭುತವಾಗಿರ್ತಕ್ಕಂಥ ಮಾಯೆ ಚಿಕ್ಕ ವಯಸ್ಸಿನಲ್ಲಿ. ಇನ್ನೊಂದು ಹೇಳ್ತಾರೆ ಸರ್, ಈ ಗೋಪಿಕೆಯರು ಸ್ನಾನ ಮಾಡ್ತಾ ಇದ್ರೆ ಸೀರೆಗಳನ್ನು ಎತ್ಕೊಂಡ್ಬಿಟ್ಟು ಅಲ್ಲಿ ಮರದಲ್ಲಿ ಹೋದ ಸರ್. ಅವ್ರು ಎತ್ಕೊಂಡು ಹೋಗಿದ್ದು ಏಳನೇ ವರ್ಷ. ಏಳನೇ ವರ್ಷದಲ್ಲಿ ಯಾವುದೇ ಒಬ್ಬ ಪ್ರಜೆಗೆ, ಯಾವುದೇ ಒಬ್ಬ ವ್ಯಕ್ತಿಗೆ ಅಂತ ಒಂದು ಈ ರೀತಿ ಬರಲ್ಲ, ಕೆಟ್ಟ ಒಂದು ಭಾವನೆಗಳು ಬರಲ್ಲ. ಆಟ ಆಡ್ತಕ್ಕಂಥ ಮನೋಭಾವನೆಯಿಂದ ಅವರ ಸೀರೆಗಳನ್ನು ಕದ್ದು ಮರದಲ್ಲಿ ಇರ್ತಾರೆ. ಆದರೆ ನಾವು ಮಾತಾಡ್ಕೊಳ್ಳೋದು ಸಹಜ ಈ ಕಲಿಯುಗದಲ್ಲಿ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿ ಅವರನ್ನು ಆಟ ಆಡಿಸೋದಕ್ಕೆ ಮಾತ್ರ ಈ ಶಕ್ತಿ ಅಲ್ಲಿ ಬೆಳೀತಾ ಇದೆ ಅಂದರೆ ಕಂಸನನ್ನ ವಧೆ ಮಾಡೋದಕ್ಕೆ. ಅದಕ್ಕೋಸ್ಕರ ಯದಾ ಯದಾಯ ಧರ್ಮಸ್ಯ ಧರ್ಮ ಸಂಸ್ಥಾಪನಾಯ ಈ ಕೃಷ್ಣ ಮುಂದೆ ಜಗದ್ಗುರು ಅಂತ ಹೇಳ್ತಾರೆ ಅವರ ಗುರು. ಯದಾ ಯದಾಯ ಧರ್ಮಸ್ಯ, ಈ ಧರ್ಮ ಸಂಸ್ಥಾಪನೆಗಾಗಿ, ಈ ಧರ್ಮ ರಕ್ಷಣೆಗಾಗಿ ಈ ಜಗತ್ತಿಗೆ ಬಂದಿರತಕ್ಕಂಥ ಈ ವ್ಯಕ್ತಿ ಅನೇಕ ಮಹಿಮೆಗಳನ್ನು ಸಾಯಿಸಕ್ಕೋದ್ರೂ ಕೂಡ ಸಾಧ್ಯವಾಗಲ್ಲ. ಈ ಕಡೆ ಕಂಸನು ಅವರನ್ನು ಕಾದ್ಕೊಂಡಿರೋದ್ರಿಂದ ಇಂಥ ಒಂದು ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಯದುವಂಶದಲ್ಲಿ ಹುಟ್ಟಿರ್ತಕ್ಕಂಥದ್ದು ಒಂದು ಇದೆ ಪುರಾಣಗಳಲ್ಲಿ. ಯದುವಂಶ ಅಂದರೆ ಯಾದವರು, ಇವರಿಗೆ ಗೋಪಾಲ, ಗೋವಿಂದ, ಶ್ರೀನಾಥ ಅನೇಕ ಹೆಸರುಗಳಿಂದ ಕೂಡಿರೋದ್ರಿಂದ ಯದುವಂಶ. ಏನ್ ಸರ್ ಯದುವಂಶಕ್ಕೂ ನಮ್ಮ ಕೆ ಇ ಬಿಗೂ ಒಂದು ಸಂಬಂಧ ಇದೆ ಸರ್. ಸ್ವತಂತ್ರ ಪೂರ್ವದಲ್ಲಿ ನಮ್ಮ ಒಂದು ಮೈಸೂರು ರಾಜರು, ಮೈಸೂರು ರಾ ಮೈಸೂರು ಅಂತಿತ್ತು. ಇವಾಗ ಕರ್ನಾಟಕ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ಮುಂದೆ ನಮ್ಮ ಕರ್ನಾಟಕವನ್ನು ಮೈಸೂರು ರಾಜ್ಯ ಅಂತ ಕರೀತಾ ಇದ್ರು. ಈ ಮೈಸೂರು ರಾಜ್ಯವನ್ನು ಅನೇಕ ಶತಮಾನಗಳ ಕಾಲ ರಾಜ್ಯಭಾರ ಮಾಡಿರ್ತಕ್ಕಂಥ ಕೀರ್ತಿ ಆ ರಾಜರಿಗೆ. ಆ ರಾಜರು ಯಾವಾಗಲೂ ನೀವು ಗೊಲ್ಲರು, ನೀವೇ ಬನ್ನಿ, ನಿಮಗೆ ನಮ್ಮ ಸಾಮ್ರಾಜ್ಯದಲ್ಲಿ ಸ್ಥಾನ ಕೊಡ್ತೀವಿ ಅಂತ ಹೇಳಿಲ್ಲ. ಸರ್ವರನ್ನು ಕಾಪಾಡಿಕೊಂಡು ಬಂದುಬಿಟ್ರು. ಕಾಪಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡು ಅದ್ಭುತಗಳು ಸರ್. ಒಂದು ಕೆ ಇ ಬಿ ಇಲಾಖೆ ಇದು ಕೊಟ್ಟಿದೆ ವಿದ್ಯುತ್ ಅಂದ್ರೆ ಮೊಟ್ಟ ಮೊದಲನೇದಾಗಿ ಮೈಸೂರು ಮಹಾರಾಜರು. ಅಲ್ಲಿಂದ ಸರ್ ನಿಮ್ಮ ಇಲಾಖೆ ಬಂದಿದ್ದು. ನಿಮ್ಮ ಇಲಾಖೆ ಈಗ ಬೆಳಕು ಕೊಡ್ತಾ ಇದೆ ಅಂದ್ರೆ ಅತಿ ಮುಖ್ಯವಾಗಿ ಆ ಒಂದು ಯದುವಂಶದ ಯಾದವ ಒಂದು ವಂಶದಲ್ಲಿ ಇಷ್ಟೊಂದು ಮಹತ್ವ ಇದೆ. ಇಷ್ಟು ಇದೊಂದು. ಮತ್ತೆ ಆಂಧ್ರ ಪ್ರದೇಶದಲ್ಲಿ ಯಾದವ ರೆಜಿಮೆಂಟ್ ಅಂತ ನೂರ ಐವತ್ತು ಜನ ಒಂದು ಸೈನ್ಯ ಕಟ್ಟಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ ಸರ್. ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಐವತ್ತು ಜನರನ್ನ ಏಕಕಾಲದಲ್ಲಿ ಬಂದೂಕಿನಲ್ಲಿ ಸಾಯಿಸ್ಬಿಡ್ತಾರೆ. ಅಲ್ಲಿಗೆ ಈ ಒಂದು ಕುಲ ಗೋವುಗಳನ್ನ ಮೇಯಿಸ್ಕೊಂಡು ಹಾಲನ್ನ ಕರ್ಕೊಂಡು ಪರಿಶುದ್ಧವಾದ ಮನಸ್ಸಿನಿಂದ ತನ್ನ ಡ್ಯೂಟಿ ಮಾಡಿಕೊಂಡು ಸಮಾಜದಲ್ಲಿ ಹಿಂಗೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲೇ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ಕೀರ್ತಿ ಕೂಡ ಈ ಯಾದವರಿಗೆ ಸಲ್ತದೆ. ಮತ್ತು ಈ ಯಾದವ ಒಂದು ಆ ಸಾಮ್ರಾಜ್ಯದವರು ನಮಗೆ ಬೆಳಕು ಕೊಟ್ಟಿರೋದ್ರಿಂದ ನಿಮ್ಮೆಲ್ಲರಿಗೂ ಜೀವನ ಕೊಟ್ಟಿರ್ತಕ್ಕಂಥದ್ದು ಬೆಸ್ಕಾಮ್ ಅಂತ ಬದಲಾವಣೆ ಆಗಿರ್ಬೋದು ಸರ್. ಕೆ ಇ ಬಿಯಿಂದ ಈ ರೀತಿ ಜೀವನ ಕೊಟ್ಟಿರ್ತಕ್ಕಂಥ ಕೀರ್ತಿ ಒಂದು. ಇನ್ನೊಂದು ನೀರು. ಆ ಪ್ರಾಂತ್ಯದಲ್ಲಿ, ಮೈಸೂರು ಪ್ರಾಂತ್ಯದಲ್ಲಿ ಕನ್ನಂಬಾಡಿ ಕಟ್ಟೆ ಕೆ ಆರ್ ಎಸ್ ಸಾಗರ ಕಟ್ಟಿರೋದ್ರಿಂದ ಸಾವಿರಾರು ಜನ ಬದುಕ್ತಾ ಇದ್ದಾರೆ ಸರ್. ಹೀಗೆ ಬದುಕಿಗೆ, ನಮ್ಮ ಸಮಾಜಕ್ಕೆ, ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನ ಕೊಟ್ಟಿರುವ ಕೀರ್ತಿ ಈ ಇದು ಯದುವಂಶಕ್ಕೆ ಸಲ್ಲತ್ತೆ ಅಂದರೆ ತಪ್ಪಾಗಲಾರ ಸರ್. ಇಷ್ಟೊಂದು ವಿಷಯ ಹೊಂದಿರೋದ್ರಿಂದ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಗಮನಿಸಿ ಶ್ರೀಕೃಷ್ಣ ಪರಮಾತ್ಮನಿಗೆ ಕೃಷ್ಣಾಷ್ಟಮಿ ಅಂತ ಹೆಸರು ಕೊಟ್ಟರು ಸರ್. ಕೃಷ್ಣಾಷ್ಟಮಿ, ಕೃಷ್ಣ ಜನ್ಮ ತಾಳಿದಾಗ ಎರಡು ಅದ್ಭುತಗಳನ್ನು ಮಾಡಿಬಿಟ್ಟ ಸರ್. ಏನು ಅದ್ಭುತ ಮಾಡಿದ ಅಂತಂದ್ರೆ, ಅವರ ದುಷ್ಟ ಶಕ್ತಿಯನ್ನು ಸಾಯಿಸೋದಕ್ಕೆ ಈ ಸಮಾಜಕ್ಕೆ ಬಂದಿದ್ದು. ಆದ್ದರಿಂದ ನೋಡಿ, ಹದಿನಾರು ಸಾವಿರ ಇವರನ್ನ ಗೋಪಿಕೆಯರು ಅವರನ್ನ ವಿವಾಹದ ಪ್ರೇಮಿಸ್ತಾ ಇದ್ದ, ತಪ್ಪು. ಆವಾಗ ರಾಕ್ಷಸ ಒಬ್ರು ಇರ್ತಾರೆ. ಆ ರಾಕ್ಷಸನು ಹದಿನಾರು ಸಾವಿರ ಮಹಿಳೆಯರನ್ನ ಹಿಂಸೆ ಮಾಡ್ತಾ ಇರ್ತಾರೆ. ಆ ಹಿಂಸೆ ಮಾಡ್ತಕ್ಕಂಥದ್ದನ್ನ ತಪ್ಪಿಸಿರೋದ್ರಿಂದ ಶ್ರೀಕೃಷ್ಣ ಪರಮಾತ್ಮ ಲೀಲೆ ಅಲ್ವಾ, ಮಹಿಮೆ ಅಲ್ವಾ, ಆ ಒಂದು ಹಿಂಸೆಯಿಂದ ತಪ್ಪಿಸಿರೋದ್ರಿಂದ ಅವರೆಲ್ಲರೂ ಇಷ್ಟಪಡ್ತಾರೆ ಸರ್. ಈಗ ನಿಮ್ಮ ಇಲಾಖೆ ಇಷ್ಟಪಡೋದು ಯಾಕಂತಂದ್ರೆ ಎಲ್ಲ ರಾಷ್ಟ್ರೀಯ ಹಬ್ಬಗಳು ಎಲ್ಲರಿಗೂ ರೆಸ್ಪೆಕ್ಟಿಂದ, ಒಂದು ಗಲಾಟೆ ಆದ್ರೆ ಅವರನ್ನು ನೀವು ಹೊಡೆಯೋಕೆ ಹೋಗಲ್ಲ, ಅವರನ್ನ ಗೆದ್ ಗೆಲ್ತೀರಾ. ಅದಕ್ಕೆ ನಿಮ್ಮ ಒಳ್ಳೆ ಹೆಸರು ಹೆಂಗಿದೆ, ಅವ್ರಿಗೆ ಒಳ್ಳೆ ಹೆಸರು. ಹದಿನಾರು ಸಾವಿರ ಜನ, ಎಂಟು ಜನ ಹೆಂಡ್ತೀರಿ ಸರ್, ಅದು ಕಾಮನ್ನು. ಒಬ್ಬ ದೇವರಿಗೆ ಪ್ರೀತಿಸೋರು ಇರ್ತಾರೆ, ಎಂಟು ಜನ ಹೆಂಡ್ತೀರು ಇರ್ತಾರೆ. ಹದಿನಾರು ಸಾವಿರ ಜನ ಮಹಿಳೆಯರನ್ನ ರಕ್ಷಣೆ ಮಾಡಿದ್ದರಿಂದ ಅವನ ದೇಹ ಸುಂದರ ಅಲ್ವಾ ಸರ್? ಕೃಷಿ ಅಂದ್ರೆ ಸುಂದರವಾಗಿ ಹುಟ್ಟಿರೋದು. ಸುಂದರವಾಗಿ ಹುಟ್ಟಿದ್ರೆ ನನಗೂ ಆಸೆನೆ ಸರ್. ಹಾಗಾಗಿ ನಾವು ನೋಡ್ತೇವೆ ಸರ್, ನಾವು ಅಭಿಮಾನಿಸ್ತೇವೆ. ಹೀಗೆ ಒಂದು ಅಭಿಮಾನ ಇಟ್ಟರೆ ವಿನಃ ಅವರೆಲ್ಲರೂ ಕೂಡ ಅವ್ರ ಹೆಂಡ್ತೀರಲ್ಲ. ನಮ್ಮ ಒಂದು ಭಾವನೆಗಳು ಆ ರೀತಿ ಇದೆ, ಅವರವರ ಭಾವನೆಗೆ ಅವರು ಬಿಟ್ಟಿದ್ದೇವೆ. ಆದರೆ ಶ್ರೀಕೃಷ್ಣ ಪರಮಾತ್ಮ ಈ ರೀತಿ ಅನೇಕ ಪವಾಡಗಳಿಂದ ಈ ಒಂದು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅತಿ ಮುಖ್ಯವಾಗಿ ಒಂದೇ ಅಂಶ ಸರ್, ಇವರು ಸಹಾಯ ಹೆಂಗೆ ಸರ್? ಕುರುಕ್ಷೇತ್ರ ನಡೀತಕ್ಕಂಥ ಸಂದರ್ಭದಲ್ಲಿ ಯಾರು ಯುದ್ಧ ಮಾಡಕ್ ಹೋಗಿಲ್ಲ. ಪಾಂಡವರು ಅನೇಕ ಜನರನ್ನು ಸಾಯಿಸ್ತಕ್ಕಂಥ ಶಕ್ತಿ ಇದ್ರೂ ಕೂಡ ಅವರಿಂದ ಸಾಧ್ಯವಾಗಲಿಲ್ಲ. ಅರ್ಜುನನು ಇನ್ನೇನು ಯುದ್ಧ, ಆ ಅಕ್ಷೋಹ ಸೈನ್ಯ ನೋಡ್ಬಿಟ್ಟು, ಆ ಆನೆಗಳನ್ನ ನೋಡ್ಬಿಟ್ಟು ಅವನು ಬಾಣ ಕೆಳಗಡೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಇವರು ಬರ್ತಾರೆ. ಅರ್ಜುನ, ನೀನು ನಿಮಿತ್ತ ಮಾತ್ರ, ಆಡ್ಸೋದು ನಾನೇ, ಅವರನ್ನ ಸದೆ ಬಡಿಯೋದು ನಾನೇ, ನೀನ್ ಯಾರು ಮಾಡೋಕ್ಕೆ, ಮಾಡೋದು ನಾನು, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ವಿಶ್ವರೂಪ ತಾಳ್ತಾರೆ. ನೋಡು, ಒಂದ್ಸಲ ಸಾಮಾನ್ಯವಾಗಿರ್ತಾರೆ ಕೃಷ್ಣ, ಆವಾಗ ಅವರನ್ನ ಇದು ಮಾಡಿಬಿಡ್ತಾರೆ, ನಾನು ಆಗಲ್ಲ ಅಂತ ಹೇಳ್ಬಿಟ್ಟು, ಯುದ್ಧ ಮಾಡೋಕ್ಕಾಗಲ್ಲ ಅಂತ. ನೋಡಿ, ಒಬ್ಬರೇ ಆ ಒಂದು ಇದರಲ್ಲಿ ಅರ್ಜುನನಿಗೆ ಆ ಒಂದು ದರ್ಶನ ಕೊಟ್ಟ ಮೇಲೆ ಅವರಿಗೆ ಶಕ್ತಿ ಬಂದ್ಬಿಡತ್ತೆ. ಆಮೇಲೆ ಕುರುಕ್ಷೇತ್ರ ಒಂದು ಇದರಲ್ಲಿ ಗೆದ್ದಿರ್ತಕ್ಕಂಥ ಕೀರ್ತಿ ನಮ್ಮ ಪಾಂಡವರಿಗೆ ಸಲ್ತದೆ, ಅದು ಕೃಷ್ಣ ಪರಮಾತ್ಮನಿಂದ. ಇಷ್ಟು ಮಾತ್ರ ಅಲ್ಲ, ದ್ರೌಪದಿ ದೇವಿಗೆ ಸೀರೆಗಳನ್ನ ಎಳಿತಕ್ಕಂಥ ಒಂದು ಸಂದರ್ಭದಲ್ಲಿ ಯಾರನ್ನ ನಿಲ್ಸ್ಕೊಳ್ತಾರೆ ಅಂತಕ್ಕಂಥದ್ದು ತಮ್ಮೆಲ್ರಿಗೂ ಗೊತ್ತು ಸರ್. ಆಪತ್ಕಾಲದಲ್ಲಿ ಬಂದು ಎಷ್ಟಾದ್ರೂ ಎಳೆಯಪ್ಪ ನೀನು ದುಶ್ಯಾಸನ ಅಂತ ಹೇಳಿ ಆ ರೀತಿ ಸಹಾಯ. ಕೌರವ ಪಾಂಡವರ ಯುದ್ಧವನ್ನ ಅವರು ಸೌಹಾರ್ದಯುತವಾಗಿ ಮಾಡಿದ್ರೂ ಕೂಡ ಸಾಧ್ಯವಾಗಲಿಲ್ಲ. ಆ ಕುರುಕ್ಷೇತ್ರವನ್ನ ಗೆಲ್ಲೋದಕ್ಕೆ ವಿಶ್ವ ಸ್ವರೂಪವನ್ನ ನೀಡಿದ್ದಾರೆ. ಆತ್ಮೀಯರೇ, ಒಂದು ಮಾತು ಹೇಳ್ತೀವಿ ಸರ್, ಇವರನ್ನ ನೀವು ಆಶೀರ್ವಾದ ಪಡೆದು ಹೋದ್ರೆ ನಿಮ್ಗೆ ಜಯಾನೇ ಸರ್. ನಿಮ್ಮ ಇಲಾಖೆ ಒಳ್ಳೆ ಹೆಸರು ಪಡ್ಕೊಂಡಿದೆ. ನಮ್ಮನ್ನ ಕರೆಸಿ ಕೃಷ್ಣ ಪರಮಾತ್ಮನ ಬಗ್ಗೆ, ಅವರ ತಂದೆ ತಾಯಿ ಬಗ್ಗೆ, ಈ ಜೈಲಿನಲ್ಲಿ ಯಾಕೆ ಇದು ಮಾಡ್ದ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಾ. ಹಿಂದೆಯಿಂದ ಮುಂದೆವರೆಗೂ ಎಲ್ಲರೂ ತಿಳ್ಕೊಂಡಿದ್ದೀರಿ ಸರ್. ನಿಮ್ಮ ಜೀವನ ಸಾರ್ಥಕವಾಗಲಿ, ಆ ಕೃಷ್ಣ ಪರಮಾತ್ಮನ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬೆಸ್ಕಾಂ ಮತ್ತು K P T C L ಅಧಿಕಾರಿ ವರ್ಗದವರೇ ಮತ್ತು ನೌಕರರೇ, ಮೊಟ್ಟ ಮೊದಲಿಗೆ ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಕೃಷ್ಣಾಷ್ಟಮಿಯ ಶುಭಾಶಯಗಳು. ನಮ್ಮ ಜಯರಾಮ್ ರೆಡ್ಡಿ ಅವರು ಹೇಳ್ದಂಗೆ ಪ್ರತಿಯೊಂದು ರಾಷ್ಟ್ರೀಯ ಹಬ್ಬವನ್ನು ತಾವೇನಿದ್ದೀರಿ ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬರ್ತಾಯಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಮತ್ತು ಇಲ್ಲಿ ಸೇರಿರ್ತಕ್ಕ ಎಲ್ಲರ ಪರವಾಗಿ ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ ಶ್ರೀಕೃಷ್ಣ ಪರಮಾತ್ಮ ಎಲ್ಲ ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಯಾವುದೇ ತೊಂದರೆ ಆಗದಿರ ಕಾಪಾಡಲಿ. ನಿಮ್ಮ ಕುಟುಂಬಗಳು ಮತ್ತು ಸಮಸ್ತ ಜನತೆ ಆಯುರಾರೋಗ್ಯ ಅಷ್ಟೈಶ್ವರ್ಯದಿಂದ ನೆಮ್ಮದಿಯ ಬಾಳ ಬಾಳಲಿ, ಮಳೆ ಬೆಳೆ ಚೆನ್ನಾಗಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಇಲ್ಲಿ ಬಂದು ನಿಮ್ಮ ಜೊತೆ ಎರಡು ನಿಮಿಷ ಅವಕಾಶ ಕಲ್ಪಿಸಿಕೊಟ್ಟ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತೊಮ್ಮೆ ಎಲ್ರಿಗೂ ಕೃಷ್ಣಾಷ್ಟಮಿಯ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಂದವರಿಗೆ ಶ್ರೀ ಕೃಷ್ಣಾಷ್ಟಮಿ ಶುಭಾಶಯಗಳು ಕೋರ್ತಾ, ಇದೇ ರೀತಿಯಾಗಿ ನಮ್ಮ ಇಲಾಖೆ ಎಲ್ಲ ಒಂದು ಹಬ್ಬಗಳನ್ನು ಮಾಡಬೇಕಂತ ಕೋರ್ತಾ ಈ ಕಾರ್ಯಕ್ರಮ ತಾವೆಲ್ಲ ಆಗ ತಮಗೆಲ್ಲ ವಂದಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಅಲ್ಲಿ ಲಘು ಉಪಹಾರ ಇದೆ, ದಯವಿಟ್ಟು ಸ್ವೀಕರಿಸಬೇಕಾಗಿ ಕೋರ್ತಾ ಇದ್ದೀವಿ. ಅದೇ ಒಂದೆರಡೇ ನಿಮಿಷ ಈಗ
ಗೌರವವನ್ನು ಸಮರ್ಪಣೆ ಮಾಡಬೇಕು, ಸ್ವೀಕರಿಸಬೇಕು ಕೋರ್ತಾ ಇದ್ದೀವಿ.
ಫಸ್ಟ್ ಇದು KOLAR ಉಂಡಪ್ಪ ಓನರ್.
ಒಂದು ಇನ್ನು ಅದೇ
Yes sir, thank you sir.
ಅದೇ ರೀತಿಯಾಗಿ ಹಿರಿಯ ಮುಖಂಡರು, ಆರ್ ಎಂ ಸಿ ಮಾಜಿ ಅಧ್ಯಕ್ಷರಾದ
ಮುಂದೆಯಿಂದ ಹಿಂಗಾಕಿ, ಹಂಗಿಂದ ಹಂಗಾಕಿ ಕೂದಲು ಕಳಿಸ್ತು. ಎಸ್.
ಅದೇ ರೀತಿ ಎಲ್ಲರೂ ಸೇರಿ ವಿಶೇಷವಾಗಿ ಶ್ರೀಕೃಷ್ಣ ಆಚರಣೆ ಸಮಿತಿ ಇವರು ಪ್ರತಿಯೊಬ್ಬರನ್ನು ಹಗಲಿರುಳು ಶ್ರಮಿಸಿ ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಶ್ರದ್ಧಾಭಕ್ತಿಯಿಂದ ಮಾಡಿರ್ತೀರಿ. ಪ್ರತಿಯೊಬ್ಬರಿಗೂ ವಂದನೆಗಳು, ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ವಂದನೆಗಳು.
ಹಾಗೂ ಎಲ್ಲ ಅಧಿಕಾರಿ ವರ್ಗದವರೇ, ದಯವಿಟ್ಟು ಎಲ್ಲರೂ ಉಪಹಾರನ ಸ್ವೀಕರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತಾ ಇದ್ದೀವಿ. ಇಷ್ಟೊತ್ತು ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ಸೇರಿ ಎಲ್ಲ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಯಾದವ್, ಜೈ ಮಾಧವ್.